ಸರಸ್ವತಿ ವಿದ್ಯೆಗೆ ಆಧಿದೇವತೆ. ಈಕೆಯ ಅನುಗ್ರಹದಿಂದ ಕವಿ ವಾಲ್ಮೀಕಿ ರಾಮಾಯಣವನ್ನು ರಚಿಸಿದ. ಮಕ್ಕಳು ಶಾರದಾ ಪೂಜೆ ಮಾಡಿ ವಿದ್ಯೆ ಸಿದ್ಧಿಸುವಂತೆ ಮಾಡು ಎಂದು ಭಕ್ತಿಯಿಂದ ಬೇಡಿಕೊಳ್ಳುತ್ತಾರೆ. ಸರಸ್ವತಿ ಬ್ರಹ್ಮನ ರಾಣಿ. ಆಕೆಯ ಸಹಾಯದಿಂದಲೇ ಬ್ರಹ್ಮ ಜೀವಿಗಳನ್ನು ಸೃಷ್ಟಿ ಮಾಡ್ತಾನೆ. ಒಮ್ಮೆ ಲೋಕೋಪಕಾರಕ್ಕಾಗಿ ಸರಸ್ವತಿ ನದಿಯಾಗಿ ಹರಿತಾಳೆ. ಅದೊಂದು ದಿವ್ಯ ಕತೆ, ನಾವೆಲ್ಲ ಕೇಳೋಣ ಬನ್ನಿ. ಒಮ್ಮೆ ದೇವತೆಗಳಿಗೂ ರಾಕ್ಷಸರಿಗೂ ಯುದ್ಧ ನಡೆದು ದೇವತೆಗಳು ಸೋಲ್ತಾರೆ. ತಮ್ಮ ಆಯುಧಗಳು ರಾಕ್ಷಸರ ಕೈಗೆ ಸಿಗಬಾರ್ದು ಅಂಥೇಳಿ ದೇವತೆಗಳು ಅವುಗಳನ್ನು ಭೂಲೋಕದಲ್ಲಿ ದಧೀಚ ಮುನಿಗಳ ಆಶ್ರಮದಲ್ಲಿ ಆಯುಧಗಳನ್ನು ಇಟ್ಟು ಹೋದರು. ದಧೀಚ ಮುನಿಗಳು ಒಮ್ಮೆ ತಮ್ಮ ಆಶ್ರಮವನ್ನು ಬಿಟ್ಟು ಬೇರೊಂದೆಡೆಗೆ ಹೋಗಬೇಕಾಯಿತು. ಅಲ್ಲಿಗೆ ದೇವತೆಗಳಿರಿಸಿದ್ದ ಆಯುಧಗಳನ್ನು ಹೊತ್ತುಕೊಂಡು ಹೋಗಲು ದಧೀಚ ಮುನಿಗಳಿಗೆ ಸಾಧ್ಯವಿರಲಿಲ್ಲ. ದಧೀಚಿ ಆಯುಧಗಳನ್ನು ತೊಳೆದು ಅದರ ಸಾರವನ್ನು ಹೀರಿಬಿಟ್ರು. ಒಂದಿನ ಇಂದ್ರಾದಿ ದೇವತೆಗಳಿಗೆ ತಮ್ಮ ಆಯುಧಗಳು ಮತ್ತೆ ಬೇಕಾದವು. ಅವರೆಲ್ಲ ದಧೀಚ ಮುನಿಗಳನ್ನು ಹುಡುಕೊಂಡು ಬಂದು ತಮ್ಮ ಆಯುಧಗಳನ್ನು ಹಿಂದಿರುಗಿಸಬೇಕು ಅಂತ ಕೇಳಿಕೊಂಡ್ರು. ಅವರೀಗ ರಾಕ್ಷಸರೊಡನೆ ಯುದ್ಧ ಮಾಡಬೇಕಾಗಿತ್ತು. ಆದರೆ ದಧೀಚ ಮುನಿಗಳು ಇಂದ್ರನಿಗೆ ಹೇಳ್ತಾರೆ, ಅಯ್ಯ ಇಂದ್ರ, ನಿಮ್ಮ ಆಯುಧಗಳ ಸಾರವೆಲ್ಲ ನನ್ನ ಶರೀರದಲ್ಲಿ ಸೇರಿದ್ದು ನಾನು ಸಾಯುವವರೆಗೂ ಅದು ನಿಮಗೆ ಸಿಗುವ ಹಾಗಿಲ್ಲ. ನಾನು ತೀರಿಕೊಂಡ ಬಳಿಕ ನನ್ನ ಮೂಳೆಗಳೇ ಆಯುಧಗಳಾಗುತ್ತವೆ, ಅಲ್ಲಿಯವರೆಗೂ ತಾಳಿಕೋ ಅಂದರು. ಇಂದ್ರ ಅದಕ್ಕೊಪ್ಪಲಿಲ್ಲ. ಕೂಡಲೇ ಆಯುಧಗಳು ಬೇಕು ಅಂತ ಹಠ ಹಿಡ್ದ. ಬೇರೆ ದಾರಿ ಇಲ್ಲದೆ ದಧೀಚ ಮುನಿಗಳು ದೇಹದ ಮೂಳೆಗಳಿಂದ ಆಯುಧಗಳನ್ನು ಮಾಡಿಕೊಟ್ರು. ದೇಹವನ್ನು ತ್ಯಜಿಸಿದ್ರು. ಈ ಕಡೆ ದೇವತೆಗಳು ರಾಕ್ಷಸರೊಡನೆ ಯುದ್ಧ ಮಾಡಿ ಮರಳಿ ತಮ್ಮ ಅಧಿಕಾರವನ್ನ ಪಡೆದುಕೊಂಡ್ರು. ಆಮೇಲೆ ತನ್ನ ತಂದೆಯು ಇಂದ್ರನಿಗಾಗಿ ಪ್ರಾಣತ್ಯಾಗ ಮಾಡಿದ ಅನ್ನುವಂಥ ವಿಚಾರವನ್ನ ತಿಳಿದ ದಧೀಚಿಗಳ ಮಗ ಪಿಪ್ಪಲಾದ ಅನ್ನುವಂಥ ಮುನಿ ಕೋಪಗೊಳ್ತಾರೆ. ಬದರಿಕಾಶ್ರಮದಲ್ಲಿ ತಪಸ್ಸು ಮಾಡುತ್ತಿದ್ದ ಅವರು ತಮ್ಮ ತಪಸ್ಸಿನ ಪ್ರಭಾವದಿಂದ ವಡಬಾಗ್ನಿಯನ್ನು ಸೃಷ್ಟಿ ಮಾಡ್ತಾರೆ. ವಡಬಾಗ್ನಿ ಜ್ವಾಲಾಮುಖಿಯಿಂದ ವಿಸರ್ಜಿಸಲ್ಪಟ್ಟ ಬೆಂಕಿಯಂತೆ ಹೊರಟು ದೇವಲೋಕವನ್ನ ಪ್ರವೇಶ ಮಾಡ್ತು. ಇಂದ್ರ ನಡುಗ್ ಹೋಗ್ತಾನೆ. ವಡಬಾನಲ ಅಂದರೆ ಎಷ್ಟು ಪ್ರಖರ ಅಂದರೆ ಅದು ನೀರೊಳಗೂ ಕೂಡ ಉರಿಯಬಲ್ಲ ಬೆಂಕಿ. ದೇವತೆಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಹೋದರು. ಎಲ್ಲರೂ ಬ್ರಹ್ಮನಲ್ಲಿಗೆ ಹೋಗಿ ತಮ್ಮನ್ನ ಈ ಮಹಾ ಅಗ್ನಿಯಿಂದ ರಕ್ಷಿಸಬೇಕು ಅಂತ ಬೇಡ್ಕೊಂಡ್ರು. ಆಗ ಬ್ರಹ್ಮ ವಡಬಾನಲನನ್ನ ಕರೆದು ಅನುಗ್ರಹಿಸಬೇಕು, ಶಾಂತನಾಗಿ ದೇವತೆಗಳನ್ನ ಉರಿಯಿಂದ ರಕ್ಷಿಸು ಅಂತ ಕೇಳಿಕೊಂಡ. ವಡಬಾಗ್ನಿ ಪಿಪ್ಪಲಾದ ಮುನಿಯ ಸೃಷ್ಟಿ. ಅದು ಈಗಾಗಲೇ ಹಸಿವು ನೀರಡಿಕೆಗಳಿಂದ ಕಂಗೆಟ್ಟಿತ್ತು. ಯಾರೇ ಅದನ್ನು ಮುಟ್ಟಿದರೂ ಬೆಂದು ಹೋಗುತ್ತಿದ್ದರು. ಆದರೆ ಬ್ರಹ್ಮದೇವನ ಮಾತಿಗೆ ಇಲ್ಲವೆನ್ನಲಾಗದೆ ಆ ವಡಬಾಗ್ನಿ ಹೇಳುತ್ತೆ, ಬ್ರಹ್ಮನೇ, ನನಗೆ ಬಾಯಾರಿಕೆಯಾಗಿದೆ. ಸಮುದ್ರಕ್ಕೆ ಕರೆದುಕೊಂಡು ಹೋಗಿ ನನ್ನನ್ನು ಬಿಟ್ಟರೆ ಅಲ್ಲಿನ ನೀರು ಕುಡಿದು ಶಾಂತನಾಗುವೆ. ಆದರೆ ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವವರು ಯಾರು? ಒಂದು ಕೆಲಸ ಮಾಡು. ಸದ್ಗುಣಗಳಿಂದ ಕೂಡಿದ್ದು ಜ್ಞಾನಿಯೂ ಆಗಿರುವ ಚಿರಕುಮಾರಿಯೊಬ್ಬಳು ನನ್ನನ್ನು ಸಮುದ್ರಕ್ಕೆ ಹೊತ್ತುಕೊಂಡು ಹೋಗಲಿ. ಅಂಥವಳನ್ನ ಕರೆತ, ನಾನು ಆಕೆಯನ್ನು ಮಾತ್ರ ಸುಡುವುದಿಲ್ಲ ಎಂದಿತು. ಈ ಕೆಲಸಕ್ಕೆ ಸಮರ್ಥಳಾದವಳು ಸರಸ್ವತಿಯೇ ಅಂತ ಬ್ರಹ್ಮನೂ ಅಭಿಪ್ರಾಯಪಟ್ಟನು. ಬ್ರಹ್ಮನು ದೇವತೆಗಳು ವಿದ್ಯಾವಾರಿಧಿ ವಾಗ್ದೇವಿ ಸರಸ್ವತಿಯನ್ನ ಸ್ತುತಿಸಿ ಬೇಡಿಕೊಂಡರು. ಲೋಕ ಕಲ್ಯಾಣಕ್ಕಾಗಿ ವಡಬಾಗ್ನಿಯನ್ನ ಸಮುದ್ರಕ್ಕೆ ಕೊಂಡೊಯ್ಯಬೇಕೆಂದು ಪ್ರಾರ್ಥಿಸಿದರು. ಸರಸ್ವತಿ ದೇವತೆಗಳ ಪ್ರಾರ್ಥನೆಗೆ ಒಲಿದಳು. ಆದರೆ ಭೂಮಿಯಲ್ಲಿ ತಾನು ಕಾಣಿಸಿಕೊಂಡಾಗ ದುಷ್ಟರು ತನ್ನನ್ನು ಮುತ್ತಿ ಕುಮಾರಿಕಾ ವ್ರತ ಭಂಗ ಮಾಡಿದರೆ ಏನು ಮಾಡಲಿ ಅಂತ ಬ್ರಹ್ಮನನ್ನೇ ಕೇಳಿದಳು. ಆಗ ಬ್ರಹ್ಮ, ಸರಸ್ವತಿ, ನಿನ್ನ ಆಲೋಚನೆಯು ಸರಿಯಾದುದಾಗಿದೆ. ಇದಕ್ಕಾಗಿ ಚಿಂತಿಸಬೇಡ. ನೀನು ಭೂಲೋಕದಲ್ಲಿ ನದಿಯಾಗಿ ಪ್ರವಹಿಸು. ಆಗ ಅಗ್ನಿಯ ತಾಪವೂ ಕಡಿಮೆಯಾಗುತ್ತದೆ. ಹಾಗೂ ದುಷ್ಟರು ಎದುರಾದರೆ ನೀನು ಗುಪ್ತಗಾಮಿನಿಯಾಗುವಂತೆ ವರವನ್ನ ನೀಡುತ್ತೇನೆ ಎಂದನು.
ಬ್ರಹ್ಮನ ಮಾತಿನಂತೆ ಸರಸ್ವತಿ ಕಲಶವೊಂದರಲ್ಲಿ ಅಡಗಿದ ಒಡಬಾಗ್ನಿಯನ್ನ ತನ್ನ ಕೈಗಳಿಂದ ಹಿಡಿದು ನದಿಯಾಗಿ ಹರಿದಳು. ಋಷಿಮುನಿಗಳು ಸರಸ್ವತಿ ನದಿಯನ್ನ ಸ್ತುತಿಸಿ ಹಾಡಿದರು. ದೇವತೆಗಳೆಲ್ಲರೂ ಜಯಘೋಷ ಮಾಡಿದರು. ಸರಸ್ವತಿ ನದಿಯಾಗಿ ಹರಿದು ತ್ರಿವೇಣಿ ಸಂಗಮದಲ್ಲಿ ಗಂಗೆ ಯಮುನೆಯರೊಡನೆ ಕೂಡಿಕೊಂಡು ಅಲ್ಲಿಯೇ ಸಮುದ್ರದಲ್ಲಿ ಒಡಬಾನಲವನ್ನು ಸೇರಿಸಿದಳು. ದೇವತೆಗಳಿಗೆ ಇದರಿಂದ ಪರಮ ಸಂತೋಷವಾಯಿತು. ಭಾರತದ ಪ್ರಯಾಗ ಕ್ಷೇತ್ರಕ್ಕೆ ತ್ರಿವೇಣಿ ಸಂಗಮ ಅನ್ನುವಂಥ ಹೆಸರಿದೆ. ಪ್ರಯಾಗದ ಬಳಿ ಸರಸ್ವತಿ ನದಿ ಗಂಗೆ ಯಮುನೆಯರೊಡನೆ ಕೂಡಿಕೊಂಡಿತು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.